ಕುಮಟಾ ತಾಲೂಕಿನ ಹಳಕಾರ್ ಗ್ರಾಮದಲ್ಲಿರುವ ಪೋಸ್ಟ್ ಆಫೀಸ್ನಲ್ಲಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಗ್ರಾಹಕರು ಪೋಸ್ಟ್ ಆಫೀಸ್ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕುಮಟಾ ತಾಲೂಕಿನ ಹಳಕಾರ್ನ ಪೋಸ್ಟ್ ಆಫೀಸ್ ಎದುರು ಜಮಾಯಿಸಿದ ಗ್ರಾಹಕರು ಮತ್ತು ಸಾರ್ವಜನಿಕರು ಈ ಪೋಸ್ಟ್ ಆಫೀಸ್ ಕಚೇರಿನಲ್ಲಿ ಹಣದ ಅವ್ಯವಹಾರ ನಡೆಯುತ್ತಿದೆ ಎಂದು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿ ಹಠಾತ್ ಪ್ರತಿಭಟನೆ ನಡೆಸಿದರು. ನಂತರ ಪ್ರತಿಭಟನಾಕಾರರು ಮಾತನಾಡಿ, ಕುಮಟಾ ತಾಲೂಕಿನ ಹಳಕಾರ್ ಬ್ರಾಂಚ್ನ ಪೋಸ್ಟ್ ಮಾಸ್ಟರ್ ಆದ ಐಶ್ವರ್ಯ ಗುರುನಾಥ್ ಶಾನ್ಬಾಗ್ ಅವರು ಹಳಕಾರದಲ್ಲಿ ತಮ್ಮ ಸ್ವಂತ ಮನೆಯ ಮೇಲ್ಮಹಡಿಯಲ್ಲಿ ಪೋಸ್ಟ್ ಆಫೀಸ್ ತೆರೆದಿದ್ದಾರೆ. ಈ ಅಂಚೆ ಕಚೇರಿ ಮೇಲ್ಮಹಡಿಯಲ್ಲಿ ಇರುವುದರಿಂದ ವೃದ್ಧರಿಗೆ, ಅಂಗವಿಕಲರಿಗೆ, ಅಶಕ್ತರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇವರು ಸಾರ್ವಜನಿಕರಿಗೆ ಪೋಸ್ಟ್ ಆಫೀಸ್ನ ಯಾವುದೇ ವ್ಯವಹಾರದ ಸರಿಯಾದ ಮಾಹಿತಿಯನ್ನು ನೀಡದೆ ಪಾಸ್ಬುಕ್ ಅನ್ನ ತಮ್ಮ ಬಳಿಯೇ 3 ತಿಂಗಳ ಅವಧಿಯವರೆಗೆ ಇಟ್ಟುಕೊಂಡು ಬಡ್ಡಿ ಸೇರಿಸಲು ಪಾಸ್ಬುಕ್ ಮುಖ್ಯ ಕಚೇರಿಗೆ ಹೋಗಿದೆ ಎಂದು ಹೇಳುತ್ತಾರೆ. ವ್ಯವಹಾರದಲ್ಲಿ ಠೇವಣಿ ಇಡುತ್ತೇನೆಂದು ಹೇಳಿ ವಿಡ್ರಾ ಫಾರ್ಮ್ಗೆ ಸಹಿ ಪಡೆದು ಅವ್ಯವಹಾರ ನಡೆಸುತ್ತಿದ್ದಾರೆ. ನಂತರ ಎಫ್ಡಿ ರಸೀದಿ ಕೇಳಿದರೆ ಅದನ್ನು ನೀಡದೆ ನೀವು ನೇರವಾಗಿ ನಗದು ಹಣವನ್ನ ಪಡೆದುಕೊಂಡಿರುತ್ತೀರಿ ಎಂದು ಹೇಳಿ ಬೆದರಿಕೊಡುತ್ತಾರೆ. ಗಂಡಸರು ಹೋಗಿ ವ್ಯವಹಾರದ ವಿಚಾರ ಕೇಳಿದರೆ ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಾರೆ. ಸರ್ಕಾರದ ಅನೇಕ ಯೋಜನೆಗಳಾದ ವೃದ್ಧಾಪ್ಯ ವೇತನ, ಗೃಹಲಕ್ಷ್ಮಿ ಯೋಜನೆ, ವಿಧವಾ ವೇತನ ಇವುಗಳ ಹಣವನ್ನ ಸರಿಯಾಗಿ ಜನರಿಗೆ ನೀಡದೆ ವ್ಯವಹಾರದಲ್ಲಿ ವ್ಯತ್ಯಾಸ ಮಾಡಿರುತ್ತಾರೆ. ಇವರು ಹಳಕಾರ್ ಗ್ರಾಮದವರೇ ಆಗಿದ್ದು ಗ್ರಾಮದ ನಾಗರಿಕರಿಗೆ ವಿಶ್ವಾಸ ಗಳಿಸಿದ ಹಾಗೆ ತೋರಿಸಿಕೊಂಡು ನಂಬಿಕೆ ದ್ರೋಹ ಮಾಡಿ ಈ ಪೋಸ್ಟ್ ಆಫೀಸ್ನಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆಸಿ ಜನರಿಗೆ ಮೋಸ ಮಾಡಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದರಿಂದ ಗ್ರಾಹಕರಿಗೆ ಪೋಸ್ಟ್ ಆಫೀಸ್ನ ಮೇಲೆ ನಂಬಿಕೆ ಇಲ್ಲದಂತಾಗಿದೆ. ಈ ಪೋಸ್ಟ್ ಆಫೀಸ್ನಲ್ಲಿ 1000ಕ್ಕೂ ಅಧಿಕ ಅಕೌಂಟ್ ಇದ್ದು ನಾಗರಿಕರು ಅದನ್ನು ವಾಪಸ್ ತೆಗೆದುಕೊಳ್ಳುವ ನಿರ್ಧಾರ ಕೈಗೊಂಡಿದ್ದಾರೆ. ಹಾಗಾಗಿ ಈ ಕುರಿತು ಸಮಗ್ರ ತನಿಖೆ ಮಾಡಿ ಇಲಾಖೆಯ ನಿಯಮದಂತೆ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಸದ್ಯದ ಉದ್ವಿಗ್ನ ಪರಿಸ್ಥಿತಿಯನ್ನು ಗಮನಿಸಿ ಐಶ್ವರ್ಯ ಅವರನ್ನ ಕೂಡಲೇ ಪೋಸ್ಟ್ ಆಫೀಸ್ನಿಂದ ವರ್ಗಾಯಿಸಬೇಕು ಎಂದು ಅಲ್ಲಿನ ಸ್ಥಳೀಯರು ಮತ್ತು ಗ್ರಾಹಕರು ಆಗ್ರಹಿಸಿದರು.
ತುಂಬೇಕಾದ್ರೆ ನಾನೇ ನೋಡುದು ಅವ್ರದ್ದು ಯಾವಾಗೂ ಮೆಸೇಜು 10,000 ಚಿಲ್ಲರೆ ಇತ್ತು ಆವಾಗ. ಕಡೆಗೆ ಅದು ತುಂಬಿದ್ದು ನಾನು ನೋಡ್ಲಿಲ್ಲಾಗಿತ್ತು. ಮತ್ತೆ ಕಡೆಗೆ ಈಗ ಅದು ಮೆಸೇಜ್ ಚೆಕ್ ಮಾಡಿದ್ಮೇಲೆ 11,000 ರೂಪಾಯಿ ವಿತ್ಡ್ರಾ ಆಗದೆ ಖಾಲಿ 585 ರೂಪಾಯಿ ಅವ್ರು. ನಮ್ಮ ದುಡ್ಡು ಹಿಂಗೆ ಅವ್ರದ್ದೆಲ್ಲ ದುಡ್ಡು ಪಾಪ ಅವ್ರಿಗೇನು ತಿಳುವಳಿಕೆ ಇಲ್ಲ, ಅವರಿಗಂತೂ ಎಂಥದ್ದು ಗೊತ್ತಾಗೋದಿಲ್ಲ. ಮತ್ತೆಗೆ ಫೋನ್ ಮಾಡಿದಷ್ಟೊತ್ತಿಗೆ ಹೋತ್ರಿ ಇವರು, ಅವ್ರು ಕರ್ದಂಗೆ ಹೋಗುದು ಅಲ್ಲಿಗೆ. ಕಡೆ ನೆಟ್ವರ್ಕ್ ಇಲ್ಲ ಹೇಳಿ ಕಳಿಸ್ತದೆ ದುಡ್ಡು ತೆಗೋಕೋದ್ರೆ. ವಿಧವೆದು ಒಂದು 800 ರೂಪಾಯಿ ಬರ್ತದೆ, ಅದೊಂದು ತೆಕ ಬರ್ತದೆ ಅಷ್ಟೇ.
Canara Plus News, Kumta.